ನಲವತ್ತೆಂಟನೇ ದಿನ ಯಾರು ಸಾಧಕ ಇರ್ತಾನೋ ಸ್ವತಃ ಅವನೇ ತನ್ನ ಎಡಗೈನ ಕಿರುಬೆರಳಿನ ರಕ್ತವನ್ನು ಹಾಕಿ ಅದಕ್ಕೆ ಆವಾಹನೆಯನ್ನು ಮಾಡ್ತಾನೆ. kashmora ಪ್ರಯೋಗ ಶತ್ರುಗಳಿಗೆ ಸಿಂಹ ಸ್ವಪ್ನ. ಆದರೆ ದಯಮಾಡಿ ಒಂದು ರಿಕ್ವೆಸ್ಟ್ ಏನಂತಂದರೆ, ಇದನ್ನು ಅರಿತವರು ಕಲಿತವರು ಒಳ್ಳೆ ಕೆಲಸಕ್ಕೆ ಬಳಸಿ. ನಿಮ್ಮ ವಿದ್ಯೆ ತಾಯಿ ಇದ್ದ ಹಾಗೆ.
ಎಷ್ಟು ಸಾಹಸವಂತ ನೀನೇ ಬಲವಂತ.
ನಮಸ್ತೆ, ನಾನು ನಿಮ್ಮ ಪಂಡಿತ್ ಕಾರ್ತಿಕ್ ಡಿ ಆರ್ ಹನುಮದುರ್ಗಾರಾಧಕರು. ಇವತ್ತು ಶತ್ರುಗಳಿಗೆ ಸಿಂಹ ಸ್ವಪ್ನವಾದಂತಹ ಒಂದು ಪ್ರಯೋಗ kashmora ಪ್ರಯೋಗ. kashmora ಪ್ರಯೋಗ ಅನ್ನುವಂಥದ್ದು ಸಾಮಾನ್ಯ ಪ್ರಯೋಗ ಏನಲ್ಲ, ಮಾಡೋದು ಅಷ್ಟು ಸುಲಭ ಏನಲ್ಲ. ಈ kashmora ಪ್ರಯೋಗಕ್ಕೆ ಸಾಮಾನ್ಯವಾಗಿ ತುಂಬ ಜನ ಸಮಸ್ಯೆ ಅನುಭವಿಸ್ತಾ ಇರ್ತಾರೆ. ಈ kashmora ಪ್ರಯೋಗ ಹೇಗೆ ಮಾಡ್ತಾ ಇರೋದ್ರ ಮೊದಲು ತಿಳ್ಕೊಳ್ಳಿ. kashmora ಪ್ರಯೋಗಕ್ಕೆ ಇದನ್ನು ಹಾಡು ಭಾಷೆಯಲ್ಲಿ ಗೊಂಬೆ ಪ್ರಯೋಗ ಅಂತಲೂ ಕರೆಯೋದುಂಟು. ಗೊಂಬೆಯಿಂದ ಮಾಡೋ ಪ್ರಯೋಗ. kashmora ಅನ್ನೋ ಹೆಸರೇ ವಿಭಿನ್ನ. ನಮ್ಮಲ್ಲಿ ಈ ಪ್ರಯೋಗಗಳಲ್ಲಿ ಕೆಲವು ವಿಧಿವಿಧಾನ ಉಂಟು. kashmora, ಮಂಡೂಕತಂತು, ಶಲ್ಯತಂತು, ಕಟಕತಂತು, ವೃಶ್ಚಿಕ ತಂತು ಅಂದರೆ ಇವ ತಂತ್ರಗಳು. ವೃಶ್ಚಿಕ ಅಂತಂದರೆ ನಿಮಗೆ ಚೇಳು, ಚೇಳಿನಿಂದ ಮಾಡುವಂಥ ಪ್ರಯೋಗ. ಕಟಕ ಅಂದರೆ ಏಡಿಯಿಂದ ಮಾಡುವಂಥ, ಕುಂಭತಂತು ಅಂದರೆ ಕುಂಭದಿಂದ ಕುಡಿಕೆಗಳನ್ನು ಬಳಸಿ ಮಾಡುವಂಥ ಪ್ರಯೋಗ. ಶಲ್ಯತಂತು ಅಂತಂದರೆ ನಿಮಗೆ ಈ ಮೂಳೆಗಳಿಂದ ಮಾಡೋದು. ಅಂಗಾರ ತಂತು ಅಂತಂದರೆ ಭಸ್ಮ ಪ್ರಯೋಗಗಳು. ಈಗ ಹಲವಾರು ಪ್ರಯೋಗಗಳಿದ್ದಾವೆ. ಅದರಲ್ಲಿ ಒಂದು kashmora ಪ್ರಯೋಗ. ಇದನ್ನು ಸಾಮಾನ್ಯವಾಗಿ ಶತ್ರುಗಳಿಗೆ ಸಿಂಹ ಸ್ವಪ್ನವಾಗಿ ನಿಂತ್ಕೊಳತ್ತೆ ಈ ಪ್ರಯೋಗ. ಯಾರೂ ನಿಲ್ಲೋಕೆ ಸಾಧ್ಯವೇ ಇಲ್ಲ. ಆದರೆ ದಯವಿಟ್ಟು ಒಳ್ಳೇದಕ್ಕೆ ಬಳಸಿ, ನಾನು ಹೇಳುವಂಥದ್ದು ಕೆಟ್ಟದಕ್ಕೆ ಬಳಸ್ಬಿಡಿ. ಇದು ಕೆಡುಕು ಮಾಡುವಂಥವರಿಗೆ ನಿಗ್ರಹ ಮಾಡುವಂತಹ ಒಂದು ಒಳ್ಳೆಯ ಪ್ರಯೋಗ ಇದು. ಇದನ್ನು ಹೇಗೆ ಮಾಡ್ತಾರೆ ಅನ್ನೋದು ನೋಡ್ತಾ ಹೋದರೆ, ಯಾರು ಮಾಂತ್ರಿಕನಿರ್ತಾನೋ, ಆ ತಂತ್ರವನ್ನು ಅಭ್ಯಾಸ ಮಾಡೋನಿರ್ತಾನೋ ಆತ ಇದನ್ನು ಕಠೋರ ಒಂದು ನಿಶ್ಚಲವಾದ ತಪಸ್ಸಿನಿಂದ ಇದನ್ನು ಆಚರಣೆ ಮಾಡಿರ್ತಾನೆ. ಆನಂತರದಲ್ಲಿ ತನ್ನ ಆರಾಧ್ಯ ದೈವವನ್ನು ಆರಾಧನೆ ಮಾಡಿ ಆರಾಧ್ಯ ದೈವದವನ್ನು ಆವಾಹನೆ ಮಾಡಿಕೊಂಡು ಶೇಷ ಅಂದರೆ ಗೊಂಬೆ ಅಂತ ಕರಿತೀವಿ ನಾವು, ಶೇಷವನ್ನು ರೆಡಿ ಸಿದ್ಧ ಮಾಡಿಕೊಳ್ತಾನೆ. ಅದಕ್ಕೆ ಯಾರು ಶತ್ರು ಇರ್ತಾನೋ ಆತನ ಕೆಲ ಮೂಲ ವಸ್ತುಗಳು ಅಥವಾ ಜೀವ ವಸ್ತುಗಳು ಅಂತಲೂ ಕರಿತೀವಿ ನಾವು, ಪ್ರಾಣ ವಸ್ತು ಅಥವಾ ಪ್ರಾಣ ಶೇಷ ಅಂತಲೂ ಕರಿತೀವಿ. ಆ ವಸ್ತುಗಳನ್ನು ಹಾಕಿ ಆ ಒಂದು ಶೇಷವನ್ನು ಸಿದ್ಧ ಮಾಡ್ಕೊಳ್ತಾನೆ. ಸಿದ್ಧ ಮಾಡಿಕೊಂಡು ನಿರಂತರವಾಗಿ ನಲವತ್ತೆಂಟು ದಿನಗಳ ಕಾಲವಾಗಿ ಅದಕ್ಕೆ ಕೆಲ ವಿಧಿವಿಧಾನದ ಮಂತ್ರಪ್ರಯೋಗವನ್ನು, ಬಲಿಪೂಜೆಯನ್ನು ಮಾಡ್ತಾ ಬರ್ತಾ ಇರ್ತಾನೆ. ಅದಕ್ಕೆ ನಾವು ಪರ್ಯಾಯ ಪೂಜೆ ಅಂತಲೂ ಕರಿತೀವಿ. ನಲವತ್ತೆಂಟನೇ ದಿನ ಯಾರು ಸಾಧಕ ಇರ್ತಾನೋ ಸ್ವತಃ ಅವನೇ ತನ್ನ ಎಡಗೈನ ಕಿರುಬೆರಳಿನ ರಕ್ತವನ್ನು ಹಾಕಿ ಅದಕ್ಕೆ ಆವಾಹನೆಯನ್ನು ಮಾಡ್ತಾನೆ. ಆನಂತರದಲ್ಲಿ ಆ kashmora ಪ್ರಯೋಗ ಮಾಡುವಂತಹ ಆ ಒಂದು ಏನು ಶೇಷ ಇರುತ್ತೋ ಆ ಶೇಷವನ್ನು ನಾನಾ ವಿಧವಾಗಿ ಹಿಂಸಿಸ್ತಾ ಬರ್ತಾರೆ. ಯಾವ ರೀತಿಯಾಗಿ ಇದು ಮನುಷ್ಯನ ಮೇಲೆ ವರ್ಕ್ ಆಗುತ್ತೆ ಅನ್ನೋದಾದರೆ, ಇದಕ್ಕೆ ಸಾಮಾನ್ಯ ಗುಂಡು ಸೂಜಿಯನ್ನು ಬಳಸ್ತಾರೆ. ಅದೇ ರೀತಿಯಾಗಿ ಮುಳ್ಳುಗಳನ್ನು, ಐದು ಥರದ ಮುಳ್ಳು, ಮೂರು ಥರದ ಮುಳ್ಳನ್ನು ಬಳಸ್ತಾರೆ. ಆನಂತರದಲ್ಲಿ ಕೊಳೆತ ವಸ್ತುಗಳ ಜೊತೆ ಅದನ್ನು ಹಾಕಿ ಮುಚ್ಚಿಬಿಡ್ತಾರೆ.
ಹೇಗೆ ವರ್ಕ್ ಆಗುತ್ತೆ ಇದು ಅಂತಂದರೆ, ಕೊಳೆತ ವಸ್ತುಗಳೆಲ್ಲ ಹಾಕಿ ಮುಚ್ಚಿದಾಗ ಮೈ ಮೇಲೆ ಕಜ್ಜಿ ತುರಿಕೆ ಇವು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮುಳ್ಳುಗಳಿಂದ ಚುಚ್ಚಿದಾಗ ಈ ಸಂಧಿವಾತಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆನಂತರದಲ್ಲಿ ಈ ಅದನ್ನು ಸಂಪೂರ್ಣವಾಗಿ ತಲೆಕೆಳಗಾಗಿ ಮಾಡುವಂಥದ್ದು, ಒಂದು ಆ ತಲೆಕೆಳಗಾಗಿ ಮಾಡಿ ಅದನ್ನು ಇಟ್ಟಾಗ ಮನುಷ್ಯನ ಎಲ್ಲ ವ್ಯವಹಾರಗಳು ತಲೆಕೆಳಗೆ ಆಗ್ಬಿಡ್ತದೆ. ಆ ಯಾವ ಭಾಗಕ್ಕೆ ಅಂದರೆ ಕೆಲವರು ತುಂಬ ಸೆನ್ಸಿಟಿವ್ ಆರ್ಗನ್ಗಳಿಗೆ ಆ ಮುಳ್ಳನ್ನು ಪ್ರವೇಶ ಮಾಡಿದಾಗ ಕೆಲವು ವಿಷ ವಿಷವನ್ನು ಹೆಜ್ಜಿ ಪ್ರವೇಶ ಮಾಡ್ತಾರೆ. ಆ ವಿಷವನ್ನು ಪ್ರವೇಶ ಮಾಡಿದಾಗ ಆ ಭಾಗವೇ ಕೆಲಸ ನಿಲ್ಲಿಸ್ಬಿಡುತ್ತೆ. ನಮ್ಮಲ್ಲಿ ಪ್ಯಾರಲಿಸಿಸ್ ಅಂತಾರೆ ಅದನ್ನು. ಈ ಥರ ಪ್ರಯೋಗಗಳು ಈ kashmora ಪ್ರಯೋಗದಿಂದ ವರ್ಕ್ ಆಗುತ್ತೆ. ಇದನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಅದರದೇ ಆದ ಕೆಲವು ರೀತಿ ನಿಯಾದಂತಹ ಪರ್ಯಾಯ ಪೂಜೆಗಳು ಬರ್ತದೆ. ನಮ್ಮಲ್ಲಿ ಅಷ್ಟದಿಗ್ಬಂಧನ ಅಂತ ಕರಿತೀವಿ, ಅಂಥದ್ರಲ್ಲಿ ಮಂಡಲ ಪೂಜೆ ಅಂತ ಕರಿತೀವಿ, ಅಂಥದ್ರಲ್ಲಿ ಹೊಳೆ ಹತ್ರ ಮತ್ತು ಈ ಕೆಲ ಸ್ಮಶಾನಗಳಲ್ಲಿ ತಡೆ ಕಟ್ಟೋದು ಅಂತ ಮಾಡ್ತಾರೆ. ಹಲವಾರು ವಿಧಿವಿಧಾನಗಳಲ್ಲಿ ಪರ್ಯಾಯವನ್ನು ಮಾಡ್ತೇವೆ. ಆದರೆ ಇದನ್ನು ಮಾಡಿದ್ರೂ ಸಹ ಎಷ್ಟೋ ಜನ ಪರಿಹಾರ ಆಗಲ್ಲ ಅನ್ನೋದು ಮಾತು. ತುಂಬ ಕಡೆ ಮಾಡಿದ್ವಿ ಸ್ವಾಮಿ, ಆಗ್ತಾ ಇಲ್ಲ. ತುಂಬ ಆಸ್ಪಿ ಪ್ಯಾರಲಿಸಿಸ್ ಆಗಿರುತ್ತೆ, ಕೆಲವ್ರಿಗೆ ಪ್ಯಾರಲಿಸಿಸ್ ಆಗಿರುತ್ತೆ, ಆಸ್ಪತ್ರೆಗೆ ತೋರಿಸಿ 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 ಎಲ್ಲೂ ವಾಸಿ ಆಗ್ತಾರೆ. ನನ್ನ ಹತ್ರ ಒಂದು ಕೇಸು ಮೊನ್ನೆ ಇನ್ನೂ ಬಂದಿತ್ತು, ಅದರದ್ದು ಎಲ್ಲೋದ್ರೂ ವಾಸಿ ಆಗ್ತಾ ಇಲ್ಲ ಅನ್ನೋದು. ಸೊ ಅಲ್ಲಿ ಆತ ಪ್ರಯೋಗ ಆಗಿರುತ್ತೆ. ಸ್ವತಃ ಅವ್ರ ಮನೆಯಲ್ಲಿ ಅಥವಾ ಒಂದು ಇದನ್ನು ಅವರು ತೆಗೆದು ಇದ್ದಾರೆ, ಅಥವಾ ಒಂದು ಶೇಷವನ್ನು, ಮುಳ್ಳು ಚುಚ್ಚಿರುವಂಥ ಶೇಷವನ್ನು ಯಾರೋ ಮುಂದೆ ತೆಗೆದಿರೋದು ಉಂಟು. ಸಮಸ್ಯೆ ಪ್ಯಾರಲಿಸಿಸ್ ಇನ್ಕ್ಲೂಡಿಂಗ್ ನಿಮಗೆ ತಮಿಳುನಾಡಿನ ಅಥವಾ ಕೇರಳದ ಒಂದು ವೈದ್ಯ ಪದ್ಧತಿ ಇದೆ, ಸಿದ್ಧವೈದ್ಯ ಅಂತೇಳಿ. ಕೇರಳಗೂ ಸಮೇತ ಹೋಗಿ ಅವ್ರಿಗೆ ಆ ವೈದ್ಯವನ್ನು ಮಾಡಿಸ್ಕೊಂಡು ಹೋದರೆ ಆದರೂ ಹುಸಿ ವಾಸಿ ಆಗಿಲ್ಲ. ಕಾರಣ ಇದೆ kashmora ಪ್ರಯೋಗ. ಈ kashmora ಪ್ರಯೋಗ ನಿಮಗೆ ಹೇಳಿದಾಗ ಯಾಕೆ ಬರುತ್ತೆ ಅಂತ ಹೇಳಿದೆ, ಹೇಗೆ ನಿವಾರಣೆ ಮಾಡ್ಕೊಳ್ಳೋದು ಅಂತಲೂ ಹೇಳಿದ್ದೀನಿ. ಇದು ನೀವು ಯಾವುದೇ ಹಾಸ್ಪಿಟ್ಲಿಗೆ ಹೋದ್ರೆ ಅದು ಪರಿಹಾರ ಆಗಲ್ಲ. ಅದು ಅದಕ್ಕೆ ಆದ ಕೆಲವು ಪೂಜೆಯನ್ನು ವಿಧಿವಿಧಾನವಾಗಿ ಗೊಂಬೆಯಲ್ಲಿ ಶೇಷದಲ್ಲಿ ಮಾಡಿರುವಂಥ ಪ್ರಯೋಗವನ್ನು ಶೇಷದಲ್ಲೇ ಹಿಂಪಡಿಬೇಕಾಗುತ್ತೆ. ಹೇಗೆ ನಲವತ್ತೆಂಟು ದಿನ ಪರ್ಯವಾಗಿ ಆ ಗೊಂಬೆಗೆ ಮಂತ್ರ ಪ್ರಯೋಗವನ್ನು ಮಾಡಿ, ಆವಾಹನ ಕ್ರಮವನ್ನು ಮಾಡಿ, ಪರ್ಯಾಯ ಪೂಜೆಗಳನ್ನು ಮಾಡಿ, ಬಲಿಪೂಜೆಗಳನ್ನು ಮಾಡಿ ಮಾಡುತ್ತಾರೋ ಅದೇ ರೀತಿಯಾಗಿ ಮತ್ತೆ ಶೇಷಬಿಂಬವನ್ನು ಸಿದ್ಧಪಡಿಸ್ಕೊಂಡು ಶೇಷಬಿಂಬವನ್ನು ಸಿದ್ಧಪಡಿಸ್ಕೊಂಡು ಅದೇ ಮನುಷ್ಯನ ಮಲಗುವ ಜಾಗದಲ್ಲಿಟ್ಟು ಡೇ ಬೈ ಡೇ, ಹೇಗೆ ಡೇ ಬೈ ಡೇ ಆ ಒಂದು ಮನುಷ್ಯನ ಚೈತನ್ಯ ಅಂತ ಕರಿತೀವಿ. ಆವಾಹನೆ ಅಂದರೆ ಮನುಷ್ಯನ ಚೈತನ್ಯ, ಸೂಕ್ಷ್ಮ ಶರೀರ ಅಂತಲೂ ಕರಿತೀವಿ. ಆ ಸೂಕ್ಷ್ಮ ಶರೀರವನ್ನು ಹೇಗೆ ಆ ದೇಹದೊಳಗೆ ಇಂಜೆಕ್ಟ್ ಮಾಡಿರ್ತಾರೋ ಆ ಶೇಷದೊಳಗೆ, ಅದೇ ರೀತಿಯಾಗಿ ಆ ಮನುಷ್ಯನ ಒಳಗಿರುವಂತಹ ನೆಗೆಟಿವಿಟಿಯನ್ನು, ಪ್ರಯೋಗದಿಂದ ಬಂದ ನೆಗೆಟಿವಿಟಿಯನ್ನು ಡೇ ಬೈ ಡೇ ಆತನ ದಿಂಬು ಕೆಳಗೋ ಕಾಲು ಕೆಳಗೋ ಗೊಂಬೆಯನ್ನು ಇಟ್ಟು ಪೂಜೆ ಮಾಡ್ಕೊಂಡು ಮಾಡ್ಕೊಂಡು ಡೇ ಬೈ ಡೇ ಆ ಗೊಂಬೆಗೆ ಸೆಳಿತಾ ಬರುವ ಹಾಗೆ ಕೆಲವು ಪೂಜೆಗಳನ್ನ ಮಾಡಿ ಅದನ್ನ ಇಟ್ಟಿರ್ತೀವಿ. ಹಾಗೆ ಅದನ್ನು ನಿವಾರಣೆ ಮಾಡಿ ಅದಕ್ಕೆ ಸಂಬಂಧಪಟ್ಟಂತಹ ಪೂಜೆ ಪುನಸ್ಕಾರನ ಮಾಡಿದಾಗ ಅದು ಸಂಪೂರ್ಣವಾಗಿ ಪರಿಹಾರ ಆಗುತ್ತೆ. ಇದು kashmora ಪ್ರಯೋಗ ಶತ್ರುಗಳಿಗೆ ಸಿಂಹ ಸ್ವಪ್ನ. ಆದರೆ ದಯಮಾಡಿ ಒಂದು ರಿಕ್ವೆಸ್ಟ್ ಏನಂತಂದರೆ, ಇದನ್ನು ಅರಿತವರು ಕಲಿತವರು ಒಳ್ಳೆ ಕೆಲಸಕ್ಕೆ ಬಳಸಿ. ನಿಮ್ಮ ವಿದ್ಯೆ ತಾಯಿ ಇದ್ದ ಹಾಗೆ. ನಮಸ್ಕಾರ.
ದಿಟ್ಟ ಮೂರುತಿ ಭಳಿರೆ ಭಳಿರೆ ಹನುಮಂತ.